ಬಗ್ಗೆ ನಾನು ಒಂದು ಮಾತು ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ಪೊಲೀಸ್ ಸ್ನೇಹಿತರು ಕೂಡ ಇದ್ದಾರೆ, ದಯವಿಟ್ಟು ತಾವು ಮುಂದೆ ಬಂದರೆ ನನಗೆ ಇನ್ನೂ ಅನುಕೂಲ ಆಗುತ್ತೆ. ನೀವೇನು ಕ್ಯಾಮ್ರಾ ಹಿಡಿತಾ ಇದ್ದೀರಿ, ದಯವಿಟ್ಟು ಮುಂದೆ ಬಂದು ಹಿಡೀರಿ. ನಿಮ್ಮ ಬಗ್ಗೆ ನನಗೆ ಬಹಳ ರೆಸ್ಪೆಕ್ಟ್ ಇದೆ. ಯಾಕಂದರೆ ನಾನು ಹೇಳೋ ಮಾತು ನಿಮಗೂ ಕೂಡ ಗೊತ್ತಾಗಬೇಕು, ನಿಮ್ಮ ಅಧಿಕಾರಿಗಳಿಗೂ ಕೂಡ ಗೊತ್ತಾಗಬೇಕು. ಆ ಮಾತನ್ನು ಸ್ಪಷ್ಟವಾಗಿ ಕೇಳಿ ಮಾತ್ರ ಅಲ್ಲ, ದಯವಿಟ್ಟು ಎಲ್ಲರೂ ಕೂಡ ಕ್ಯಾಮ್ರಾ ಪೊಲೀಸರು ಕೂಡ ಮುಂದೆ ಬಂದು ನನ್ನ ಮಾತನ್ನ ನೀವು ಸೆರೆ ಹಿಡೀರಿ. ಪ್ರತಿಯೊಂದು ಮಾಹಿತಿನೂ ನಮ್ಮ ಹತ್ರ ಇದೆ. ಪ್ರತಿಯೊಂದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಎಷ್ಟು ದೂರ ಇದೆ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಎಷ್ಟು ದೂರ ಇದೆಯಪ್ಪ ಇಲ್ಲಿ? ಇದು ಬೆಳ್ತಂಗಡಿಗೆ ಬರ್ತದಲ್ಲ ಸರ್. ದಯವಿಟ್ಟು ಬೆಳ್ತಂಗಡಿಗೆ ಹೋಗಿ ಗಿರೀಶ್_ಮಟ್ಟಣ್ಣನವರ ಮೇಲೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿ. ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಗಿರೀಶ್_ಮಟ್ಟಣ್ಣನವರು ಸುಳ್ಳು ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಡಿ. ಅವಾಗ ಏನಾಗುತ್ತೆ, ಪೊಲೀಸ್ ಅಧಿಕಾರಿಗಳು ನನಗೊಂದು ಇದನ್ನು ಬರೀಲಿ, ಏನು, ನೀವು ಉಜಿರೆ 3ನೇ ತಾರೀಕು, ಡಿಸೆಂಬರ್ 3ನೇ ತಾರೀಕಿಗೆ ತಪ್ಪು ಮಾತಾಡಿ ದಾರಿ ತಪ್ಪಿಸುತ್ತಿದ್ದೀರಿ, ನಿಮ್ಮಲ್ಲಿ ಸಾಕ್ಷಿ ಇದ್ದರೆ ಒಂದು ಡೇಟ್ ಕೊಡಿ, 7 ದಿನಗಳ ಒಳಗಾಗಿ, 14 ದಿನಗಳ ಒಳಗಾಗಿ ನೀವು ನಮ್ಮ ಹತ್ತಿರ ಬಂದು ಸಾಕ್ಷಿಯನ್ನು ಹಾಜರುಪಡಿಸಿ ಅಂಥೇಳಿ ಒಂದು ರೈಟಿಂಗ್ನಲ್ಲಿ ನನಗೆ ಕೊಡಿ. ಆನ್ ರೆಕಾರ್ಡ್ ಹೇಳ್ತಾ ಇದ್ದೀನಿ. ಒಂದು ವೇಳೆ ನಾನು ಸಾಕ್ಷಿಯನ್ನ ಮಾಧ್ಯಮಗಳನ್ನೆಲ್ಲವನ್ನೂ ಕೂಡ ಕರಿತಾ ಇದ್ದೇನೆ. ಆಗಲೇ ಪ್ರಸನ್ನ ಅಕ್ಕನೂ ರಿಕ್ವೆಸ್ಟ್ ಮಾಡ್ಕೊಂಡ್ಲು, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರಾಜ್ಯದ ದೇಶದ ಎಲ್ಲಾ ಚಾನೆಲ್ಗಳು ಕೂಡ ಬರಲಿ ನನ್ನ ಮುಂದೆ. ಎಲ್ಲ ನೊಂದವರನ್ನು ಕೂಡ ನೇರವಾಗಿ ಸಾಲಾಗಿ ನಿಲ್ಲಿಸಿ ತೋರಿಸ್ತೇನೆ ನಾನು. ಒಂದು ವೇಳೆ ನಾನು ಸುಳ್ಳು ಮಾತಾಡ್ತಾ ಇದ್ರೆ ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೋತಾ ಇದ್ದೇನೆ ನಾನು, ದಯವಿಟ್ಟು ನನ್ನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ. ಗಿರೀಶ್_ಮಟ್ಟಣ್ಣನವರನ್ನ ಅವತ್ತಿನ ದಿನಾನೇ ಜೈಲಿಗೆ ಹಾಕಿ. ಸುಳ್ಳು ಸುಳ್ಳು ನಾವಿಲ್ಲಿ ಮಾತಾಡಕ್.
ಸಾವಿರಾರು ಜನ ಸೇರಿರುವಂತಹ ಸಾರ್ವಜನಿಕ ಸಭೆಯಲ್ಲಿ ಗಿರೀಶ್_ಮಟ್ಟಣ್ಣನವರು ನೇರವಾಗಿ ಪೊಲೀಸ್ ಅಧಿಕಾರಿಗಳನ್ನ ಕರೆದು, ಪೊಲೀಸ್ ಅಧಿಕಾರಿಗಳೇ ನನ್ನ ಮುಂದೆ ನಿಂತು ವಿಡಿಯೋ ಶೂಟ್ ಮಾಡಿ, ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ನಾನು ಹೇಳಿರುವಂತ ಎಲ್ಲ ವಿಚಾರಗಳನ್ನು ವಿಡಿಯೋ ಮಾಡ್ಕೊಳ್ಳಿ, ನನ್ನ ಮೇಲೆ ಕೇಸ್ ದಾಖಲಿಸಿ ಸ್ವಾಮಿ, 15-20 ದಿವಸದೊಳಗಡೆ ನಾನು ಬಂದು ಪೊಲೀಸ್ ಸ್ಟೇಷನ್ ಬಂದು ನಾನು ಹೇಳಿಕೆ ಕೊಡ್ತೇನೆ, ನನ್ನ ಮೇಲೆ ಕೇಸು ದಾಖಲಿಸಿಕೊಳ್ಳಿ ಅಂತೇಳಿ ಸ್ವತಃ ಗಿರೀಶ್_ಮಟ್ಟಣ್ಣನವರು ಸಾವಿರಾರು ಜನ ಸೇರಿರುವಂತಹ ಸಭೆಯಲ್ಲಿ ಹೇಳಿರುವಂಥದ್ದು. ಇದನ್ನು ಹೇಳಿ ಎಷ್ಟು ದಿವಸ ಆಯಿತು? ಒಂದು ತಿಂಗಳ ಮೇಲಾಯಿತು. ಯಾತಕ್ಕೆ ದೂರು ದಾಖಲಿಸಿಲ್ಲ ಪೊಲೀಸ್ನವರು? ನಿನ್ನೆಯ ದಿನ ಗಿರೀಶ್_ಮಟ್ಟಣ್ಣನವರು ಅಲ್ಲಿ ಒಂದು ಸಿನಿಮಾ ಸಾಕ್ಷ್ಯಚಿತ್ರ ಒಂದು ಶೂಟ್ ಮಾಡಬೇಕಾದ ಸಮಯದಲ್ಲಿ ಒಂದಷ್ಟು ಜನರ ಗುಂಪು ಹೋಗಿ ಒಬ್ಬ ವ್ಯಕ್ತಿಯನ್ನು ಸುತ್ತುವರೆದು ಅವರಿಗೆ ಧಮಕಿ ಹಾಕುವಂತಹ ಕೆಲಸ ಆಗಿರುವಂಥದ್ದು. ಅಹಿಂಸೆಯನ್ನು ಸಾರುವಂತಹ ಬಾಹುಬಲಿ ನೆಲೆಸಿರುವಂತಹ ಸ್ಥಳದಲ್ಲಿ ಹಿಂಸೆಯನ್ನು ಪ್ರಚೋದಿಸುವಂತಹ ವಿಚಾರಗಳು ನಡೀತಾವೆ.
ಒಬ್ಬ ಗಿರೀಶ್_ಮಟ್ಟಣ್ಣನವರು ನೇರವಾಗಿ ಹೇಳ್ತಾರೆ, 1 ಲಕ್ಷ ಜನ ಬನ್ನಿ, ನಾನು ಒಬ್ಬನೇ ಬರ್ತೇನೆ ಅಂತ ಹೇಳ್ತಾರೆ. ಗಿರೀಶ್_ಮಟ್ಟಣ್ಣನವರ ಬಾಯಿ ಮುಚ್ಚಿಸೋದಕ್ಕೆ ಈ ಎಲ್ಲಾ ತಂತ್ರಗಳು ನಡೆದಿದ್ದಾವೆ. ನಮ್ಗೆ ಈಗ ಸತ್ಯದ ಅನಾವರಣ ಈಗ ಆಗ್ತಾ ಇದೆ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇವರನ್ನೆಲ್ಲರನ್ನು ಹೊರಗಡೆ ತರ್ತಾ ಇದ್ದಾರೆ. ಯಾವ ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ ಇಷ್ಟು ಜನ ಹಿಂದೂ ಹೆಣ್ಣು ಮಕ್ಕಳು ಪ್ಲಸ್ ನೂರಾರು ಜನ ಅಸಹಜ ಸಾವುಗಳಾಗಿದಾವಲ್ಲ, ಇದು ಎಲ್ಲದರ ಹಿಂದೆ ಯಾರ ಕೈವಾಡ ಇದೆ? ಯಾವುದು ಆ ಗ್ಯಾಂಗು? ಯಾವುದು ಆ ಗ್ಯಾಂಗು ಹೆಣ್ಣು ಮಕ್ಕಳನ್ನ ತಿಂದು ಮುಗಿಸ್ತಾ ಇರೋರು? ಯಾವುದು ಆ ಗ್ಯಾಂಗು ಕೊಲೆ ಕೊಲೆ ಮಾಡಿ ಬಿಸಾಕ್ತಾ ಇರೋದು? ಯಾರವರು ಯಾರವರು ಅನ್ನೋ ಪ್ರಶ್ನೆಗೆ ಈಗ ಉತ್ತರ ಸಿಗ್ತಾ ಇದೆ. ಒಬ್ಬ ವ್ಯಕ್ತಿ ಒಬ್ಬ ರಾಜಕಾರಣಿ ಆಗ್ತಾ ಇದ್ದಾಗೆ ಒಂದು ಬೆಂಬಲಿಗರ ಕೂಟವನ್ನು ರಚಿಸ್ಕೊಳ್ತಾರೆ. ಆ ಬೆಂಬಲಿಗರ ಕೂಟದ ಕೆಲಸ ಏನು ಅಂದ್ರೆ, ನಮ್ಮ ರಾಜಕಾರಣಿಯನ್ನು ಯಾರು ಪ್ರಶ್ನೆ ಮಾಡಬಾರ್ದು, ಪ್ರಶ್ನೆ ಮಾಡಿದ್ರೆ ಇವರೇ ಮುಗಿ ಬೀಳುವಂಥದ್ದು ನಾವು ನೋಡ್ತಾ ಇರುವಂತ ವಿಚಾರಗಳು. ಇವತ್ತು ಜನಜಾಗೃತಿ ಸಭೆಗಳು ನಡೀತಾ ಇದೆ, ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ, ಸ್ವಯಂ ಪ್ರೇರಿತವಾಗಿ ಸೇರ್ತಾ ಇದ್ದಾರೆ, ಯಾವುದು ಸಂಘ ಸಂಸ್ಥೆಗಳಿಂದ ಬರ್ತಾ ಇಲ್ಲ, ಸೇರ್ತಾ ಇದ್ದಾರೆ ಅಂತಂದ್ರೆ ಆ ಜನರು ಮೂರ್ಖರ? ಅದೇ ಕ್ಷೇತ್ರದವರಾಗಿದ್ದು ಒಬ್ಬ ಗಿರೀಶ್_ಮಟ್ಟಣ್ಣನವರನ್ನ ಸುತ್ತುವರಿತೀರಿ ಅಂತಂದ್ರೆ, ಅದೇ ಉಜಿರೆಯಲ್ಲಿ ಮತ್ತೆ ಅಕ್ಕಪಕ್ಕ ಗ್ರಾಮಗಳಲ್ಲಿ ಜನಜಾಗೃತಿ ಸಭೆ ನಡೀತಾ ಇದೆಯಲ್ಲ, ಯಾಕೆ ನೇರವಾಗಿ ಹೋಗಿ ವೇದಿಕೆ ಮೇಲೆ ಕೂತು ಪ್ರಶ್ನೆಗೆ ಉತ್ತರ ಕೊಡಬಾರ್ದು? ನಿವಾರಿಸ್ಬೇಕಲ್ಲ. ಹಿಂದೂ ಧರ್ಮದ ರಕ್ಷಣೆ ಅಂತ ಹೇಳ್ತೀರಲ್ಲ ನೀವು. Soujanya, Padmalatha, Vedavalli, Yamuna, Narayana, so and so ಇವ್ರು ಯಾರು ಹಿಂದೂಗಳಲ್ವಾ? ಪ್ರಸನ್ನಾಕ್ಷಿ ಹಿಂದೂ ಅಲ್ವಾ? ಒಬ್ಬ ರಾಕೇಶ್ ಶೆಟ್ರು, ಒಬ್ಬ ಟಿವಿ ಚಾನೆಲ್ನ ಮುಖ್ಯಸ್ಥರು ಕಾರ್ಕಳದಲ್ಲಿ ಬಹಿರಂಗ ಸಭೆಯಲ್ಲಿ ಹೆಣ್ಣು ಮಕ್ಕಳನ್ನ ವೇಶ್ಯೆ ಅಂತಂದಾಗ ಹಿಂದೂ ಆಗಿ ಕಾಣ್ಲಿಲ್ವಾ ನಿಮ್ಗೆ? ಯಾಕೆ ಪ್ರಶ್ನೆ ಮಾಡಲಿಲ್ಲ? ಇದು ಹಿಂದೂ ಧರ್ಮದ ರಕ್ಷಣೆ ಹೆಸರು ಅಂತ ಹೇಳ್ತಾ ಇದ್ರಲ್ಲ ನೀವು, ರಕ್ಷಣೆ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದೀರಲ್ಲ, ಈಗ ಸತ್ತಿರೋರು ಅಷ್ಟು ಜನ ಹಿಂದೂಗಳು, ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಾ ಇದ್ದೀರಾ ನೀವು. ಯಾರೇ ತಪ್ಪು ಮಾಡಿರ್ಲಿ, ಧರ್ಮಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಇಲ್ಲಿ ಪಕ್ಷಪಾತ ಮಾಡುವಂಥದ್ದು. ಗಿರೀಶ್_ಮಟ್ಟಣ್ಣ ಹಿಂದೂ ಅಲ್ವಾ? ಮಹೇಶ್ ಶೆಟ್ಟಿ ತಿಮರೋಡಿ ಹಿಂದೂ ಅಲ್ವಾ? ಕುಸುಮಾವತಿ ಅವರು ಹಿಂದೂ ಅಲ್ವಾ? ಯಾವ ರೀತಿಯ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡು ಹತ್ತಾರು ಜನ ಇಟ್ಕೊಂಡು ಧಮಕಿ ಹಾಕ್ಲಿಕ್ಕೆ ಹೊರಟಿದ್ದೀರಿ. ಸತ್ಯವನ್ನ ಹೇಳ್ತಾ ಇದ್ದಾರೆ, ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಅಲ್ಲಿ ಜನರ ಇದು ವಿಡಿಯೋ ಮೂಲಕ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ, ಅದಕ್ಕೆ ಉತ್ತರ ಕೊಡಿಸ್ರಿ.
ಸೋಮನಾಥ ನಾಯಕರು 100 ಆರೋಪಗಳನ್ನ ಮಾಡಿದ್ದಾರೆ, 100 ಪ್ರಶ್ನೆಗಳನ್ನ ಇಟ್ಟಿದ್ದಾರಲ್ಲ, ಅದಕ್ಕೆ ಉತ್ತರ ಕೊಡಿಸ್ರಿ. ಸೌಜನ್ಯರ ಹಂತಕ, ಸೌಜನ್ಯರ ಅತ್ಯಾಚಾರಿ ಯಾರು, ಅದಕ್ಕೆ ಉತ್ತರ ಕೊಡಿಸ್ರಿ. ಅದು ಯಾವುದೂ ಮಾಡೋದಿಲ್ಲ, ಯಾವುದೂ ಮಾಡೋದಿಲ್ಲ. ಇಲ್ಲಿ ಯಾರನ್ನೋ ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಯಾರದ್ದು ನಾವು ಜೊತೆಲಿ ಇದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ತಾ ಇದ್ದೀರಿ? 99 ಒಳ್ಳೆಯ ಕೆಲಸ ಮಾಡಿ ಒಂದು ತಪ್ಪು ಮಾಡಿದ್ರು ಅದು ತಪ್ಪು ತಪ್ಪೇ. ಇಲ್ಲಿ ಹೊರಗಡೆ ಬರ್ತಾ ಇರುವಂತ ವಿಚಾರಗಳನ್ನ ನೋಡಿದ್ರೆ ಈ ಭಾಗದಲ್ಲಿ ಏನೋ ನಡೀತಾ ಇದೆ, ಏನೋ ನಡೆದಿದೆ, ಅಸಹಜ ಸಾವುಗಳು ಯಾಕೆ ಆಗ್ತಾ ಇದೆ, ಯಾಕೆ ರೇಪಿಸ್ಟ್ಗಳು ಅಲ್ಲಿ ಉಟ್ಕೊಂಡಿದ್ದಾರೆ, ಯಾವ್ದ ಸೈಕೋ ಗ್ಯಾಂಗು ಸೌಜನ್ಯರನ್ನ ಅತ್ಯಾಚಾರ ಮಾಡಿ ಅವರ ಮರ್ಮಾಂಗದಲ್ಲಿ ಮಣ್ಣು ತುಂಬಿದ್ದಾರೆ ಅಂತಂದ್ರೆ ಆ ವಿಕೃತ ಕಾಮಿಗಳ ಮನಸ್ಸು ಯಾವ ರೀತಿ ಇರ್ಬೋದು? ಈ ಗ್ಯಾಂಗ್ ಇರುವುದು ಸತ್ಯ, ಇದು ಹೊರಗಡೆ ಬರಲೇಬೇಕು. ಹೋರಾಟಗಾರರ ಧ್ವನಿ ಅಡಗಿಸೋದಕ್ಕೆ ಏನ್ ನೀವು ಹೊರಟಿದ್ದೀರಿ? ಅಡಗೋದಿಲ್ಲ, ಇನ್ನು ಹೆಚ್ಚಾಗುತ್ತೆ, ಇನ್ನು ಹೆಚ್ಚಾಗುತ್ತೆ. ಸಾವಿರಾರು ಜನ ಒಂದು ಸಭೆಯಲ್ಲಿ ಸೇರ್ತಾರೆ ಅಂತಂದ್ರೆ ಅಲ್ಲಿ ಎಲ್ಲೋ ಒಂದು ಕಡೆ ಅವ್ರಿಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ ಹೊರತು ಸುಮ್ಮನೆ ಕಾಟಾಚಾರಕ್ಕೆ ಯಾವುದೋ ಒಂದು ಸಂಘ ಸಂಸ್ಥೆ ಇದೆ, ನಿಮಗೆ ಅಮಿಷ ಒಡ್ಡಿ ಕರ್ಕೊಂಡು ಬಂದು ಹಣ ಕೊಟ್ಟು ಕೂರಿಸ್ತಾ ಇಲ್ಲ ಸ್ವಾಮಿ, ಇದ್ಯಾವುದು ಬಚ್ಚಿಡುವಂತ ಕೆಲಸ ಅಲ್ಲ ಇದು. ನಿಜಕ್ಕೂ ಬೇಸರದ ಸಂಗತಿ ಅಂತಂದ್ರೆ ಅಹಿಂಸೆಯನ್ನು ಸಾರ್ತೀವಿ ಅಂತ ಹೇಳಿರುವಂತಹ ಸ್ಥಳದಲ್ಲಿ ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡು ನೀವು ಸುತ್ತುವರಿತೀರಿ ಅಂತಂದ್ರೆ ಅದು ಹಿಂದೂ ಧರ್ಮವನ್ನು ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ ಹೇಳ್ತೀರಿ ಅಂತಂದ್ರೆ, ಒಬ್ಬ ಹಿಂದೂ ಜೊತೆಯಲ್ಲಿ ಒಬ್ಬ ಹಿಂದೂ ನಡ್ಕೊಳ್ತಾ ಇರುವಂತಹ ರೀತಿ, ಒಬ್ಬ ಕುಸುಮಾವತಿಯ ಹೆಣ್ಣು ಮಗಳನ್ನ ನಡೆಸಿಕೊಳ್ತಾ ಇರುವಂತಹ ರೀತಿ, ಸತ್ಯ ಕೇಳೋದೆ ತಪ್ಪ. ಶ್ರೀಕೃಷ್ಣ ಪರಮಾತ್ಮನ ಹೆಸರು ಹೇಳ್ತೀವಿ ನಾವು, ಶ್ರೀರಾಮಚಂದ್ರನ ಹೆಸರು ಹೇಳ್ತೀವಿ ನಾವು, ಹನುಮಂತನ ಹೆಸರು ಹೇಳ್ತೀವಿ ನಾವು, ಮಂಜುನಾಥ ಸ್ವಾಮಿ ಹೆಸರು ಹೇಳ್ತೀವಿ ನಾವು, ಅಣ್ಣಪ್ಪ ಸ್ವಾಮಿ ಹೆಸರು ಹೇಳ್ತೀವಿ ನಾವು. ಆದ್ರೆ ಇಲ್ಲಿ ನಡೀತಾ ಇರುವಂತಹ ಅನ್ಯಾಯವನ್ನು ಪ್ರಶ್ನೆ ಮಾಡುತ್ತಿದ್ದಂತಹ ವ್ಯಕ್ತಿಗೆ ನೀವು ಧಮಕಿ ಹಾಕ್ತೀರಿ ಅಂತಂದ್ರೆ ಅಲ್ಲಿ ನಿಮ್ಮ ಮನಸ್ಸಿನ ಒಳಗಡೆ ಇರುವಂತಹ ಸತ್ಯ ಹೊರಗಡೆ ಬಂತು. ಏನು ಹೇಳ್ತಿದ್ರಲ್ಲ, ಅಲ್ಲಿ ಒಂದು ಗುಂಪಿದೆ, ಒಂದು ಗುಂಪಿದೆ, ಒಂದು ಗುಂಪಿದೆ, ಈ ಗುಂಪು ಅಲ್ಲಿ ಯಾರನ್ನೂ ಸಹ ಬಾಯಿ ಮಾತನಾಡ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಿದ್ರಲ್ಲ, ಆ ಗುಂಪಿನ ಅನಾವರಣ ನಿನ್ನೆ ಆಗಿದೆ ಅಂತ ತಿಳ್ಕೊಳ್ಬಹುದು, ನಿನ್ನೆ ಆಗಿದೆ ಅಂತ ತಿಳ್ಕೊಳ್ಬಹುದು. ಯಾರು ವೈಯಕ್ತಿಕವಾಗಿ ಏನ್ ಮಾಡ್ತಾ ಇದ್ದಾರೆ? ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗಿದೆ, ಸೋಮನಾಥ ನಾಯಕ 100 ಆರೋಪ ಮಾಡಿದ್ದಾರೆ, ಅದಕ್ಕೆ ಉತ್ತರ ಕೊಡಿ ಅಂತ ಕೇಳ್ತಾರೆ. ಸೌಜನ್ಯರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತ ವಿಕೃತ ಕಾಮಿಗಳ ಗ್ಯಾಂಗ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಯಮುನಾ ನಾರಾಯಣರನ್ನ ಕಲ್ಲಿನಿಂದ ಜಜ್ಜಿ ಕೊಂದಿರುವಂತಹ ಆ ದುರುಳರು ಯಾರು ಅಂತ ಕೇಳ್ತಾ ಇದ್ದಾರೆ. ಪದ್ಮಲತಾ ವೇದವಲ್ಲಿಯವರ ಸಾವುಗಳಿಗೆ ಕಾರಣಕರ್ತರು ಯಾರು ಅಂತ ಕೇಳ್ತಾ ಇದ್ದಾರೆ.
ಇದು ಕೇಳೋದು ತಪ್ಪ? ತನ್ನ ಮಗಳನ್ನ ಕಳ್ಕೊಂಡು ನ್ಯಾಯಕ್ಕೋಸ್ಕರ 12 ವರ್ಷ ಹೋರಾಟ ಮಾಡ್ತಾ ಇದಾರಲ್ಲ, ಇದು ತಪ್ಪ? ದೇವರು ತೋರಿಸ್ತಾನ್ರಿ. ಅಣ್ಣಪ್ಪ ಸ್ವಾಮಿಯ ಬೆಟ್ಟದ ಮೇಲೆ ಕಟ್ಟಳೆಯನ್ನು ವಿಡಿಯೋ ಮೀರಿ ವಿಡಿಯೋ ಮಾಡಿದಂತಹ ರಾಕೇಶ್ ಶೆಟ್ಟರ್ನ ಯಾವತ್ತಾದ್ರೂ ಈ ಹಿಂದೂ ಹೋರಾಟಗಾರರು ಪ್ರಶ್ನೆ ಮಾಡಿದಾರ? ಹೆಣ್ಣು ಮಕ್ಕಳನ್ನ ಕಾಮಾಕ್ಷಿಪುರದ ಕಾಮಾಟಿಪುರದ ಕಾಮಾಕ್ಷಿ, ರೇಪಿಸ್ಟ್ ಕಾಮಾಕ್ಷಿ ಅಂತ ಟೈಟ್ಲ್ ಹಾಕಿದಾಗ ಈ ಹಿಂದೂ ಹೋರಾಟಗಾರರು ಕೇಳಿದಾರ? ಧಮಕಿ ಹಾಕಕ್ಕೆ ಬಂದ್ರಲ್ಲ ನಿನ್ನೆ, ಅವ್ರು ಕೇಳಿದಾರ? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಅಲ್ಲಿಗೆ ಇಲ್ಲಿ ಇವ್ರು ಆರೋಪ ಮಾಡ್ತಾ ಇರೋದು ಸತ್ಯ ಅಂತ ಆಯ್ತಲ್ಲ. ಗಿರೀಶ್_ಮಟ್ಟಣ್ಣನವರು ಏನೇ ಆರೋಪ ಮಾಡಿದ್ರು ಅದಕ್ಕೆ ಉತ್ತರ ಕೊಡಬೇಕಾಗಿರೋದು ಗಿರೀಶ್_ಮಟ್ಟಣ್ಣನವರು. ನಾನು ಉತ್ತರ ಕೊಡ್ತೀನಿ, ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ವಿಡಿಯೋ ಬಹುಶಃ ಗಿರೀಶ್_ಮಟ್ಟಣ್ಣನವರ ಧೈರ್ಯ ಇದೆಯಲ್ಲ, ಆ ಗಂಡದ ಇದೆಯಲ್ಲ, ಅದು ಗಿರೀಶ್_ಮಟ್ಟಣ್ಣನವರು ಪೊಲೀಸ್ ಡಿಪಾರ್ಟ್ಮೆಂಟ್ ಎದುರುಗಡೆಗೆ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದಾರಲ್ಲ, ಆ ಒಂದು ವಿಚಾರದಲ್ಲಿ ನೀವು ಸರಿಯಾಗಿ ತಿಳ್ಕೊಂಡಿದ್ರೆ ನಿಮಗೆ ಅರ್ಥ ಆಗ್ತಿತ್ತು, ಅಲ್ಲಿ ಏನೋ ನಡೆದಿದೆ, ಏನೋ ನಡೀತಿದೆ, ಧ್ವನಿ ಅಡಗಿಸುವಂತಹ ಕೆಲಸ ಮಾಡಲಾಗ್ತಾ ಇದೆ. ಹಿಂದೆನೂ ಆಗಿತ್ತು, ಈಗಲೂ ಆಗ್ತಾ ಇದೆ. ಒಬ್ಬ ಗಿರೀಶ್_ಮಟ್ಟಣ್ಣನವರಿಗೆ ಈ ರೀತಿಯಾಗಿ ಟಾರ್ಚರ್ ಕೊಡ್ತಾ ಇದ್ದೀರಿ ಅಂತಂದ್ರೆ ಇನ್ನು ಬಾಯಿಸತ್ತಂತಹ ಆ ಜನಗಳಿಗೆ ಇನ್ನು ಯಾವ ರೀತಿ ಟಾರ್ಚರ್ ಕೊಡ್ತಾ ಇದ್ರಿ, ಕೊಟ್ಟಿದ್ದೀರಿ? ಯಾವತ್ತೂ ಸಹ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಕೆಲಸ ಮಾಡಬೇಡಿ. ಎದುರುಗಡೆ ಅನ್ಯಾಯ ನಡೀತಾ ಇದೆ ಅಂತಂದಾಗ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ, ಯಾರನ್ನೋ ಮೆಚ್ಚೋದಕ್ಕೆ ಹೋಗಬೇಡಿ. ಆರೋಪಗಳು ನಾಲ್ಕು ಗೋಡೆಯ ಮಧ್ಯೆ ನಡೀತಾ ಇರೋದಲ್ಲ, ಸಾರ್ವಜನಿಕ ಸಭೆಯಲ್ಲಿ ಹೇಳ್ತಾ ಇರುವಂಥದ್ದು. ಅದಕ್ಕೆ ನಿಮ್ಮಲ್ಲಿ ಉತ್ತರ ಇದ್ರೆ ಸಾರ್ವಜನಿಕ ಸಭೆಯಲ್ಲಿ ಉತ್ತರ ಕೊಡಿ, ಇಲ್ಲಾಂದ್ರೆ ನೇರ ನೇರ ವೇದಿಕೆ ಕಲ್ಪಿಸಿ ಅಲ್ಲಿ ಉತ್ತರ ಕೊಡುವಂತ ಪ್ರಯತ್ನ ಮಾಡಿ. ನಿಜಕ್ಕೂ ನಿನ್ನೆ ನಡೆದಂತಹ ಘಟನೆ ಇದೆಯಲ್ಲ, ಬಾಹುಬಲಿನೂ ಕ್ಷಮಿಸಲಾರ, ಮಂಜುನಾಥ ಸ್ವಾಮಿನೂ ಕ್ಷಮಿಸಲಾರರು, ಅಣ್ಣಪ್ಪ ಸ್ವಾಮಿ ಕ್ಷಮಿಸಲಾರರು. ಯಾವ ಹಿಂದೂ ಧರ್ಮದ ಹೆಸರಿನಲ್ಲಿ ನೀವು ಸಂಘಟನೆಗಳನ್ನ ಮಾಡಿಕೊಂಡು ಒಬ್ಬ ಹಿಂದೂ ಮೇಲೆ ನೀವು ಮುಗಿಬಿದ್ರಲ್ಲ, ಯಾರೂ ಸಹ ಕ್ಷಮಿಸಲಾರದಂಥದ್ದು. ಸ್ನೇಹಿತರೆ, ಸತ್ಯ ಹೊರಗಡೆ ಬರಬೇಕು, ಸತ್ಯ ಗೆಲ್ಲಬೇಕು. ಇದು ನಿಮ್ಮ AKSHARA MEDIAದ ಕಳಕಳಿ.